ನಮೀಬಿಯಾದ ವಿಂಡೋಕ್ನಲ್ಲಿಂದು ಪ್ರಧಾನಿ ನರೇಂದ್ರ ಮೋದಿ ಅಲ್ಲಿನ ಅಧ್ಯಕ್ಷರಾದ ನಟುಂಬೊ ನಂಡಿ ಎನ್ ಡೈತ್ವಾ ನಡುವೆ ನಿಯೋಗ ಮಟ್ಟದ ಮಾತುಕತೆ ನಡೆಸಿದರು. ಪ್ರಮುಖ ವಲಯಗಳಲ್ಲಿ ಸಹಕಾರಕ್ಕಾಗಿ ಹೊಸ ಕ್ಷೇತ್ರಗಳನ್ನು ಅನ್ವೇಷಿಸುವುದರ ಮೂಲಕ ಎರಡೂ ದೇಶಗಳ ನಡುವಿನ ಆರ್ಥಿಕ ಪಾಲುದಾರಿಕೆ ಸದೃಢಗೊಳಿಸುವ ಉದ್ದೇಶದೊಂದಿಗೆ ಈ ಮಾತುಕತೆ ನಡೆಯಿತು.
सिविल, न्यूक्लियर और पेट्रोलियम क्षेत्र में सहयोग को लेकर
और भारत और नामीबिया के बीच कुल चार समझौता
ಈ ವೇಳೆ ಉಭಯ ದೇಶಗಳ ನಡುವೆ ಆರೋಗ್ಯ ಮತ್ತು ಔಷಧ, ಜಾಗತಿಕ ಜೈವಿಕ ಇಂಧನ, ಮೂಲಸೌಕರ್ಯ ಕಾರ್ಯಚೌಕಟ್ಟು ಹಾಗೂ ಉದ್ಯಮಶೀಲತೆ ವಲಯಗಳಲ್ಲಿ ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು. ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್ ಉಪಸ್ಥಿತರಿದ್ದರು.
सहयोग को लेकर भी दोनों देशों के बीच बातचीत हुई है और इस बातचीत।
ಬಳಿಕ ಸಾಮಾಜಿಕ ಮಾಧ್ಯಮದಲ್ಲಿ ಮಾಹಿತಿ ಹಂಚಿಕೊಂಡಿರುವ ಪ್ರಧಾನಿ ನರೇಂದ್ರ ಮೋದಿ, ಡಾಕ್ಟರ್ ನಟುಂಬ ನಂಡಿ ಎನ್ ಡೈತ್ವಾ ಅವರೊಂದಿಗೆ ಭಾರತ ನಮೀಬಿಯಾ ನಡುವಿನ ಎಲ್ಲ ರೀತಿಯ ಸಂಬಂಧಗಳ ಕುರಿತು ಮಾತುಕತೆ ವೇಳೆ ಚರ್ಚಿಸಲಾಯಿತು. ಡಿಜಿಟಲ್ ತಂತ್ರಜ್ಞಾನ, ರಕ್ಷಣೆ, ಭದ್ರತೆ, ಕೃಷಿ, ಆರೋಗ್ಯ ರಕ್ಷಣೆ, ಶಿಕ್ಷಣ ಮತ್ತು ಅತಿ ಪ್ರಮುಖ ಖನಿಜ ವಲಯದಲ್ಲಿ ಸಹಕಾರ ಕುರಿತು ಚರ್ಚಿಸಲಾಯಿತು ಎಂದು ಹೇಳಿದ್ದಾರೆ. ನಂತರ ಪ್ರಧಾನಿಯವರು ರಾಷ್ಟ್ರೀಯ ಯುದ್ಧ ಸ್ಮಾರಕ ಹೀರೋಸ್ ಏಕರ್ಗೆ ತೆರಳಿ ನಮೀಬಿಯಾ ಸಂಸ್ಥಾಪಕ, ರಾಷ್ಟ್ರಪಿತ ಹಾಗೂ ಪ್ರಥಮ ಅಧ್ಯಕ್ಷ ಡಾಕ್ಟರ್ ಸ್ಯಾಮ್ ನುಜೋಮಾ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು.
की पहली यात्रा है, एक नई ऊंचाई पर ले जाती हुई ये यात्रा है।
ಇದಕ್ಕೂ ಮುನ್ನ ಐದು ರಾಷ್ಟ್ರಗಳ ಪ್ರವಾಸದಲ್ಲಿರುವ ಪ್ರಧಾನಿಯವರು ಬ್ರೆಜಿಲ್ನ ಯಶಸ್ವಿ ಭೇಟಿಯ ನಂತರ ತಮ್ಮ ಕೊನೆಯ ಚರಣದಲ್ಲಿ ನಮೀಬಿಯಾಗೆ ಇಂದು ಬೆಳಿಗ್ಗೆ ತಲುಪಿದ ಪ್ರಧಾನಿ ಅವರನ್ನು ವಿಂಡೋಕ್ ವಿಮಾನದಲ್ಲಿ ಡಾಕ್ಟರ್ ನೆಟುಂಬೊ ನಂಡಿ ಎನ್ ಡೈತ್ವಾ ಅವರು ಬರಮಾಡಿಕೊಂಡರು. ಈ ವೇಳೆ ನಮೀಬಿಯಾದ ಸಾಂಸ್ಕೃತಿಕ ನೃತ್ಯ ಪ್ರದರ್ಶನಗೊಂಡಿತು. ವಿಂಡೋಕ್ನಲ್ಲಿ ತಾವು ತಂಗಲಿರುವ ಹೋಟೆಲ್ಗೆ ಆಗಮಿಸಿದ ಪ್ರಧಾನಿ ಅವರನ್ನು ಅಲ್ಲಿನ ಯೋಗ ಪಟುಗಳು ವಿವಿಧ ಯೋಗ ಆಸನಗಳ ಮೂಲಕ ಸ್ವಾಗತಿಸಿದರು. ವಿಂಡೋಕ್ನಲ್ಲಿನ ಭಾರತೀಯರು ಪ್ರಧಾನಿ ಅವರಿಗೆ ಭವ್ಯ ಸ್ವಾಗತ ಕೋರಿದರು.
ಬಳಿಕ ಸ್ಟೇಟ್ ಹೌಸ್ನಲ್ಲಿ ಪ್ರಧಾನಿ ಅವರಿಗೆ ಸಾಂಪ್ರದಾಯಿಕ ಹಾಗೂ ಗೌರವ ವಂದನೆ ಸಲ್ಲಿಸಲಾಯಿತು.
राष्ट्रपति प्रधानमंत्री को गार्ड ऑफ ऑनर दिया जा रहा है। हम देख रहे हैं राष्ट्रपति नेटुम्बो।
ಪ್ರಧಾನಿ narendra modi ಅವರು ಸ್ಟೇಟ್ ಹೌಸ್ನಲ್ಲಿ ನಮೀಬಿಯಾ ಅಧ್ಯಕ್ಷರನ್ನು ಭೇಟಿ ಮಾಡಿ ಚರ್ಚಿಸಿದರು.
हम जानते हैं कि नामीबिया
ಇದೇ ಮೊದಲ ಬಾರಿಗೆ ನಮೀಬಿಯಾಕ್ಕೆ ಪ್ರಧಾನಿ narendra modi ಭೇಟಿ ನೀಡಿದ್ದಾರೆ.
नामीबिया महिलाओं को लोकतांत्रिक भागीदारी के लिहाज से एक एक तरह से एक उदार देश माना जाता है। महिलाओं की राजनीति में बढ़ती भागीदारी।